ಮನುಷ್ಯ ಸಿಂಪ್ ಯಾವತ್ತು ಕೆಳಮೆಟ್ಲಲ್ಲಿದ್ದರೆ ಮೇಲ್ ಮೆಟ್ಲು ಹತ್ಲಿಕ್ಕೆ ಆಗುತ್ತೆ. ಮೇಲ್ ಹೊಟ್ಲು ಮೆಟ್ಲು ಹತ್ತಿದ್ರ ಮೇಲೆ ಕೆಳಗೆ ಮೆಟ್ಲಿಲ್ಲ, ಅವನು ಕೆಳಗೆ ಇಳಿಲೇಬೇಕು. ಯಾಕಂದ್ರೆ ಇನ್ನೊಬ್ಬ ಮೇಲೆ ಹತ್ತುತ್ತಾನೆ. ನನ್ನ ಜೀವನ ಪರಿವರ್ತನೆ ಬ್ರಹ್ಮಲಿಂಗ ಬೇಡ್ಕೊಂಡದ್ದೊಂದೇ, ಸಾಯೋಲ್ಲರಿ ನಾನು ಹೋಟ್ಲು ಕೆಲಸ ಮಾಡ್ತೇನೆ, ನಂದು ಕೆಲಸ ಮಾಡೋದು ನಾನು. ಅದಕ್ಕೂ ನಾನು ಹೋಗೋದು ದಿವಸ ಕೂಡ ನಂಗೆ ಆ ದಿವಸ ಡ್ಯೂಟಿ ಮಾಡಿಸ್ಕೊಂಡು ಕರ್ಕೊಂಡು ಹೋಗಪ್ಪ ಅಂತ ಕೇಳೋದು ಇಷ್ಟು, ಬೇರೆ ಏನು ಕೇಳಲ್ಲ ಅವನಿಂದ. ಅದರೊಟ್ಟಿಗೆ ನನ್ನ ಹೆಂಡತಿ ಹೇಳ್ತಿದ್ಲು, ನೀವು ದೇವಸ್ಥಾನ ಎಲ್ಲ ಮಾಡ್ತೀರಿ, ಒಂದು ವಿದ್ಯಾಭ್ಯಾಸಕ್ಕೊಂದು ಇದು ಮಾಡಿ, ಬೇಕಾದ್ರೆ ನೀವೇ ಒಂದು ಶಾಲೆ ಮಾಡಿ ಧರ್ಮಾರ್ಥವಾಗಿ ಇದು ಮಾಡಿ ಮಕ್ಕಳಿಗೆ ಅಂತ. ಎಲ್ಲದಕ್ಕಿಂತ ದಾರುಣ ಅಂತ ಹೇಳಿದರೆ, ಯಾವ ಗೌರ್ಮೆಂಟ್ ಶಾಲೆಯಲ್ಲೂ ಟಾಯ್ಲೆಟ್ ಇಲ್ಲ, ಬಾತ್ರೂಮ್ ಇಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಬಿಸಿ ಊಟ ಅಂತ ಕೊಡ್ತಾರೆ, ಆ ಊಟ ಹೇಗೆ ಇರಲಿ ಕೂತ್ಕೊಂಡು ತಿನ್ಲಿಕ್ಕೆ ಜಾಗ ಇಲ್ಲ. ಬೆಂಚ್ ಕಾರ್ ಇಟ್ಕೊಂಡು ಕೂಡಲೇ ನಾವು ನಡೆಸೋದಿಲ್ಲ, ಡ್ರೈವರ್ನ ಇಟ್ಕೊಳ್ತೇವೆ. ಆ ಬೆಂಚ್ ಕಾರಿನ ಎಂಜಾಯ್ ಮಾಡುವುದು ಡ್ರೈವರ್. ನಾವು ಹಿಂದೆ ಕೂತವರು ಹಿಂದೆ ಕೂತವರು ತಲೆ ಬಿಸಿ ಮಾಡ್ಕೊಳ್ತೇವೆ, ಯಾಕಂದ್ರೆ ಕೋಟಿ ಕೊಟ್ಟಿದ್ದೇವಲ್ಲ ಅದಕ್ಕೆ. ಹಾ, ಇವನು ಎಲ್ಲ ತಾಕ್ಸಿ ಸಿಟಿಯಲ್ಲೆಲ್ಲ ತಾಕ್ಸ್ಕೊಂಡೇ ಹೋಗ್ತಾ ಇರ್ತಾರೆ. ಜಾಗ ಇಲ್ಲದೆ ಆವಾಗೆಲ್ಲ ಹೋಟ್ಲು ಸಣ್ಣ ಸಣ್ಣದು, ಜಾಗ ಒಳಗೆ ಜಾಗ ಇಲ್ಲದೆ ಹೊರಗೆ ಪುಟ್ಟಪಾತ್ ಮೇಲೆ ಒಂದು ಗೋಣಿ ಚೀಲ, ಅದ್ರ ಮೇಲೆ ಒಂದು ಬೆಡ್ಶೀಟ್ ಹಾಕ್ಕೊಂಡು ನಾನು ಎಷ್ಟೋ ವರ್ಷ ಮಲಗಿದ್ದೇನೆ. ನಾನು ನನ್ನ ದೇ ಮೈ ಮೇಲೆ ಒಂದು ರೂಪಾಯಿ ಚಿನ್ನ ನಾನು ಹಾಕ್ಕೊಳ್ಳೋದಿಲ್ಲ. ಯಾಕಂತ ಹೇಳಿದ್ರೆ ಒಂದೆರಡು ಸರ್ತಿ ಚಿನ್ನ ನನ್ನ ಹೆಂಡತಿ ಮಾಡಿಸಿ ಕೊಟ್ಲು, ಅದು ಎರಡೂ ಸರ್ತಿ ಕಳೆದೋಯ್ತು. ಕೆಲವರು ಇವತ್ತು ಹಾಗೆ ಆಗಿದೆ, ನಾನೊಂದು ಕೂಡಲೇ ಇದು ಮಾಡಬೇಕು, ಎರಡು ಸರ ಬ್ರಾಸ್ಲೇಟು ಚಿನ್ನ ಹಾಕ್ಕೊಳ್ಬೇಕು, ದೊಡ್ಡ ಕಾರ್ ತಗೊಳ್ಬೇಕು, ದೊಡ್ಡ ಬಂಗ್ಲೆ ಕಟ್ಕೊಳ್ಬೇಕು, ನಾವು ಎಂಜಾಯ್ ಮಾಡಬೇಕು. ಇದು ನೋಡಿ, ಅಷ್ಟು ಸ್ಪೀಡಾಗಿ ಬಂದದ್ದು ಅಷ್ಟೇ ಸ್ಪೀಡಾಗಿ ಹೋಗುದಿಲ್ವಾ? ಮೊದಲು ಹೇಳಿದಂಗೆ ಅಹಂಕಾರ ಬರಬಾರ್ದು, ದುಷ್ಟ ಚಟಗಳು ಬರಬಾರ್ದು. ಇದೆರಡು ಬಾರ್ದಿದ್ರೆ ನೀವು ನಿಮ್ಮ ಗ್ಯಾರಂಟಿ ನಿಮ್ಮ ಜೀವನದಲ್ಲಿ ನೀವು ಸಕ್ಸಸ್. ನಂಬಿ ಬಿಡಿ. ಇಪ್ಪತ್ತು ಶ್ರಾವಣ ಮಾಸ ಶುಕ್ರವಾರ, ಆ ವರ್ಷ ಕೊರೋನಾ ಬಂದಿತ್ತು. ನಿಮಗೆ ದೇವಸ್ಥಾನ ಮಾಡಿ ಅಂತ ನನಗೆ ದೇವಸ್ಥಾನದಿಂದ ಲೆಟ್ರ್ ಬರುತ್ತೆ. ನನ್ನ ಕೈಯಲ್ಲಿ ಹತ್ತು ಸಾವಿರ ಇಲ್ಲ, ಯಾಕಂದರೆ ಕೊರೋನಾ ಬಂದು ಎಲ್ಲ ಕಳ್ಕೊಂಡಿದ್ದೇವೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹೋಟೆಲ್ ಇಂಡಸ್ಟ್ರಿ ಅಂತ ಹೇಳಿದರೆ ತುಂಬ ಕಷ್ಟ ಆಯಿತು, ತುಂಬ ಕಷ್ಟ ಕಷ್ಟ ಅಂತ ಹೇಳಿದರೆ ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ ಆ ಪರಿಸ್ಥಿತಿ. ಯಾಕಂದರೆ ಎಲ್ಲ ನಮ್ಮಲ್ಲಿ ಈಗ ಬಿಹಾರ್, ಒರಿಸ್ಸಾ, ಉತ್ತರ ಪ್ರದೇಶ್, ಜಾರ್ಖಂಡ್, ಆ ಮಹಾರಾಷ್ಟ್ರ ಇಂಥ ಕಡೆಯಿಂದನೇ ಕೆಲದವ್ರು ಜಾಸ್ತಿ. ಈಗ ಕರ್ನಾಟಕ, ಆಂಧ್ರ ಇದರಿಂದ ಸ್ವಲ್ಪ ಕಡಿಮೆ ಆಗಿದ್ದಾರೆ ಕೆಲದವರು. ಯಾಕಂತೇಳಿ ನಿಮಗೆಲ್ಲ ಗೊತ್ತಿದೆ, ಇವತ್ತು ಕೂಲಿ ಮಾಡುವವರಿಗೂ ಒಬ್ಬರಿಬ್ಬರು ಮಕ್ಕಳೇ.
ಇಬ್ಬರು ಮಕ್ಕಳಾದರೂ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ, ಶಾಲೆಗೆ ಕಳಿಸ್ತಾ ಇದ್ದಾರೆ. ಮತ್ತು ಗೌರ್ಮೆಂಟು ರೂಲ್ಸು ಆಗಿದೆ. ಏನಂತೇಳಿದರೆ ಹದಿನೆಂಟು ವರ್ಷದ ಒಳಗಿನ ಮಕ್ಕಳನ್ನು ನಾವು ಕೆಲಸಕ್ಕೆ ಇಟ್ಕೊಳ್ಬಾರ್ದು ಅಂತ. ಸರಿ, ಅವನು ಹದಿನೆಂಟು ವರ್ಷದವ್ರಿಗೆ ಏನು ಮಾಡ್ತಾನೆ? ಏನಾದ್ರು ಒಂದು ಶಾಲೆಗೆ ಹೋಗಿರ್ತಾನೆ, ಒಂದು ಹತ್ತು ಕ್ಲಾಸಾರು ಓದಿರ್ತಾನೆ. ಅದರಿಂದ ಹೋಟ್ಲಿಗೆ ಬರೋದು ಕಡಿಮೆ ಆಗಿದೆ ಕೆಲವದವ್ರೀಗ. ಹದಿನೆಂಟು ಆದ್ರ ಮೇಲೆ ಅವನಿಗೆ ಆಲೋಚನೆ ಬರುತ್ತೆ, ನಾನು ಏನು ಮಾಡಬೇಕು ಅನ್ನೋದು. ಹೋಟ್ಲಾಗ ಮಾಡಿದರೆ ಅವನಿಗೇನು ಪ್ರಯೋಜನ ಇಲ್ಲ. ಅದನ್ನ ಅವ್ನು ಸ್ವಂತ ಏನಾದರೂ ಸಣ್ಣದ ಪುಟ್ಟ ಇದು ಮಾಡಿಕೊಂಡು, ಅಥವಾ ಒಂದು ನಾಲ್ಕು ವರ್ಷ ಹೋಟ್ಲಿಗೆ ಬಂದು ಕಲ್ತ್ಕೊಂಡು ಅವನು ಸ್ವಂತವಾಗಿ ಇಟ್ಕೊಳ್ಳೋದು, ಇದೆಲ್ಲ ಮಾಡ್ತಾ ಇದ್ದಾನೆ. ಕೊರೋನಾ ಪೀರಿಯಡಲ್ಲಿ ಈ ಈ ಈ ಇಷ್ಟು ಕಡೆಯಿಂದ ಬಂದಿದ್ರಿಂದ ಅವ್ರಿಗೆ ವಾಪಸ್ ಊರಿಗೆ ಹೋಗ್ಲಿಕ್ಕೆ ಆಗಲಿಲ್ಲ, ಅವ್ರನ್ನ ಸಾಕಬೇಕಾಯ್ತು. ಆದರೆ ನಂದೊಂದು ಪ್ರಾಪರ್ಟಿ ಇತ್ತು ಆವಾಗ, ಅದನ್ನು ಮಾರಿ ಇದನ್ನೆಲ್ಲ ನಾನು ಸಾಲು ಮಾಡಿಕೊಂಡೆ. ಪ್ರಾಪರ್ಟಿ ಇರ್ಲಿಕ್ಕೆ ಹೋಗಿ ನಮಗದೊಂದು ಬಚಾವಾಯಿತು. ಇಲ್ದಿದ್ರೆ ತುಂಬ ಜನ ಹೋಟ್ಲವರು ಆ ಟೈಮಲ್ಲಿ ಕೈ ಬಿಟ್ಟರು, ಹೋಟ್ಲು ಮಾಡ್ಲಿಕ್ಕಾಗಲಿಲ್ಲ. ಇವತ್ತು ಕೂಡ ಖಾಲಿ ಮಾಡ್ಕೊಂಡು ಬೆಂಗಳೂರಿಂದ ಎಷ್ಟೋ ಸಾವಿರಾರು ಜನ ವಾಪಸ್ ಬಂದರು. ಬೆಂಗಳೂರು ಇರ್ಬೋದು, ಹೈದರಾಬಾದ್ ಇರ್ಬೋದು, ಬೊಂಬೈ ಇರ್ಬೋದು, ಏನೂ ಮಾಡ್ಲಿಕ್ಕಾಗದೆ ವಾಪಸ್ ಬಂದರು. ಬಂದವ್ರು ಹೋಗಲೇ ಇಲ್ಲ. ಅಲ್ಲಿ ಅವರದ್ದು ಇದ್ದ ಸಾಮಾನು ಹೋಯ್ತು, ಬಾಡಿಗೆ ಕಟ್ಟಲಿಕ್ಕೂ ಆಗಲಿಲ್ಲ, ಈ ಪರಿಸ್ಥಿತಿ. ಆದರೆ ಬ್ರಹ್ಮಲಿಂಗನ ಅನುಗ್ರಹದಿಂದ ನಮಗೆ ಈಗ ಒಂದು ತೊಂದರೆ ಏನು ಆಗಲಿಲ್ಲ. ಪ್ರಾಪರ್ಟಿ ನಾವು ಮಾಡಿದ್ದು ನಾವು ಕೊಟ್ಟಿದ್ದೇವೆ, ಮತ್ತು ನಾಳೆ ಕೊಡ್ತಾನೆ ಅಷ್ಟೇ, ಅದ್ರ ಬಗ್ಗೆ ಆಲೋಚನೆ ಇಲ್ಲ. ನೋಡಿ, ಬಡತನ ಏನಂತ ನಂಗೆ ಮೊದಲಿಂದ ಗೊತ್ತು. ನಾನು ಊಟಕ್ಕಿಲ್ಲದೆ ಹೋದವನು, ತುಂಬ ಹಸಿವೆ ಇತ್ತು. ನಂಬಿ ಬಿಡಿ, ಜಾಗ ಇಲ್ಲದೆ, ಆವಾಗೆಲ್ಲ ಹೋಟ್ಲು ಸಣ್ಣ ಸಣ್ಣದು, ಜಾಗ ಒಳಗೆ ಜಾಗ ಇಲ್ಲದೆ ಹೊರಗೆ ಪುಟ್ಟಪಾತ್ ಮೇಲೆ ಒಂದು ಗೋಣಿ ಚೀಲ, ಅದ್ರ ಮೇಲೆ ಒಂದು ಬೆಡ್ಶೀಟ್ ಹಾಕ್ಕೊಂಡು ನಾನು ಎಷ್ಟೋ ವರ್ಷ ಮಲಗಿದ್ದೇನೆ. ಯಾಕಂತ ಹೇಳಿದ್ರೆ ಐಶ್ವರ್ಯ, ನಾವು ಹುಟ್ಟುವಾಗ ಐಶ್ವರ್ಯ ಇಲ್ಲ, ಇದು ಮಧ್ಯದಲ್ಲಿ ಬಂದದ್ದು. ನಾಳೆ ಇರುತ್ತೋ ಇಲ್ವೋ ನಮಗೆ ಗೊತ್ತಿಲ್ಲ. ನಮ್ಮಲ್ಲೇ ನಾವು ಇವತ್ತು ಕೂಡ ವಾರಕ್ಕೊಂದು ದಿವಸ ಕೊಚ್ಚಕ್ಕಿ ಗಂಜಿ ಮಾಡ್ಕೊಂಡು ಊಟ ಮಾಡ್ತೇವೆ. ಯಾಕಂದ್ರೆ ನಾಳೆ ನಮ್ಮ ಮಕ್ಳಿಗೆ ಗೊತ್ತಿರ್ಬೇಕು ಅದು ಕೊಚ್ಚಕ್ಕಿ ಗಂಜಿ ಅಂದ್ರೆ ಏನು ಅಂತ. ಯಾಕಂತ ಹೇಳಿದ್ರೆ ಇವತ್ತು ಐಶ್ವರ್ಯ ಇದೆ ಅಂದ್ರೆ ನಾಳೆ ಗ್ಯಾರಂಟಿ ಉಂಟಾ ಇದು? ಇಲ್ಲ. ಹೆಚ್ಚಿಗೆ ಆಗ್ಬೋದು, ಕಡಿಮೆಯೂ ಆಗ್ಬೋದು, ಇಲ್ಲದೇ ಇರ್ಬೋದು. ಕೊರೋನಾ ಅಂತ ಬ ಸಮಯ ಮತ್ತೆ ಬಂತು ಅಂತ ಹೇಳಿದ್ರೆ ಭಾರಿ ಕಷ್ಟ. ಹಾಗಿರುವಾಗ ಹೋಗಲಿ, ನಾವು ಏನು ಮಾಡೋಕ್ಕೆ ಸಾಧ್ಯ? ಇವತ್ತು ನನ್ನ ಹೆಂಡತಿ ಯಾವತ್ತು ಹೇಳ್ತಿದ್ರು, ನೀವು ಹತ್ತು ಕೋಟಿ ಬಂದರೆ ಏನು ಮಾಡ್ತೀರಿ ನೀವು? ಹಾಂ, ಏನು ಮಾಡೋಕ್ಕೆ ಸಾಧ್ಯ ನಿಮ್ಮಿಂದ? ಒಂದು ಬೆಂಜ್ ಕಾರ್ ತಗೊಳ್ಬೋದು, ಇಲ್ಲ ಇಷ್ಟು ಬಂಗಾರ ಮಾಡ್ಕೊಳ್ಬೋದು, ಇಲ್ಲ ಒಂದಿಷ್ಟು ಒಳ್ಳೆ ಹತ್ತು ಸಾವಿರ ರೂಪಾಯಿ ಶರ್ಟು, ಒಂದು ಇಪ್ಪತ್ತು ಸಾವಿರ ರೂಪಾಯಿ ಶೂ ಇಂಥದ್ದು ತಗೊಳ್ಬೋದು. ಆದರೆ ಯಾರಿಗೆ ತೋರಿಸ್ಕೊಳ್ಳಿಕ್ಕೆ? ಈಗ ಬೆಂಜ್ ಕಾರಲ್ಲಿ ತಿರುಗಿದ್ರೆ, ಸಣ್ಣ ಕಾರಲ್ಲಿ ತಿರುಗಿದ್ರು ಅಷ್ಟು ಸಿಟಿಯಲ್ಲಿ ಅಷ್ಟೇ ಸ್ಪೀಡ್ ಹೋಗುತ್ತೆ, ಹೆಚ್ಚು ಸ್ಪೀಡ್ ಹೋಗೋದಿಲ್ಲ. ಬೆಂಜ್ ಕಾರ್ ಇಟ್ಕೊಂಡು ಕೂಡಲೇ ನಾವು ನಡೆಸೋದಿಲ್ಲ, ಡ್ರೈವರ್ನ ಇಟ್ಕೊಳ್ತೇವೆ. ಆ ಬೆಂಜ್ ಕಾರಿನ ಎಂಜಾಯ್ ಮಾಡುವುದು ಡ್ರೈವರ್. ನಾವು ಹಿಂದೆ ಕೂತವರು ಹಿಂದೆ ಕೂತವರು ತಲೆ ಬಿಸಿ ಮಾಡ್ಕೊಳ್ತೇವೆ, ಯಾಕಂದ್ರೆ ಕೋಟಿ ಕೊಟ್ಟಿದ್ದೇವಲ್ಲ ಅದಕ್ಕೆ. ಹಾ, ಇವನು ಎಲ್ಲ ತಾಕ್ಸಿ ಸಿಟಿಯಲ್ಲೆಲ್ಲ ತಾಕ್ಸ್ಕೊಂಡೇ ಹೋಗ್ತಾ ಇರ್ತಾರೆ ಟ್ರಾಫಿಕಲ್ಲಿ ಎಲ್ಲ ತಾಗಿ. ಯಾಕಂತ ಹೇಳಿದ್ರೆ ಮಾ ಮಾಮೂಲು ಮಾರುತಿ ಕಾರ್ ತಗೊಂಡು ಹೋದ್ರು ಎಂಟತ್ತು ಸಾವಿರದಲ್ಲಿ ಆಗಿರುತ್ತೆ, ಇದನ್ನ ತಗೊಂಡೋದ್ರೆ ಒಂದು ಲಕ್ಷ ಎರಡು ಲಕ್ಷ ಬೇಕು.
ಈ ತಲೆ ಬಿಸಿ ಮಾಡ್ಕೊಂಡು ಆ ಕಾರಲ್ಲಿ ಕೂತ್ಕೊಳ್ಳೋಕ್ಕಿಂತ ಬೆಂಚ್ ಕಾರ್ ತಗೊಳ್ಳದೇ ಇದ್ರೆ ಏನು? ಸ್ಪೀಡ್ ಅದೇ, ಕೂತ್ಕೊಳ್ಳೋದು ಅಷ್ಟು ಜನ ಎಲ್ಲ ಅದೇ. ತೋರ್ಸೋದು ಯಾರಿಗೆ? ಮನುಷ್ಯನಿಂದ ಮನುಷ್ಯ ಹುಟ್ಟೇ ಇರ್ತಾನೆ. ನಾನು ನನ್ನ ದೇ ಮೈ ಮೇಲೆ ಒಂದು ರೂಪಾಯಿ ಚಿನ್ನ ನಾನು ಹಾಕೊಳ್ಳೋದಿಲ್ಲ. ಯಾಕಂತ ಹೇಳಿದ್ರೆ ಒಂದೆರಡು ಸರ್ತಿ ಚಿನ್ನ ನನ್ನ ಹೆಂಡತಿ ಮಾಡಿಸಿ ಕೊಟ್ಲು, ಅದು ಎರಡೂ ಸರ್ತಿ ಕಳೆದೋಯ್ತು, ಎರಡೂ ಸರ್ತಿ ಕಳೆದೋಯ್ತು. ಸರಿ, ಇನ್ನು ನಾ ಚಿನ್ನ ಹಾಕೋದಿಲ್ಲ ಅಂತ ಅಲ್ಲಿಗೆ ಬಿಟ್ಟೆ ಎಲ್ಲೋದು. ಹಾಗಿರುವಾಗ ಮನುಷ್ಯ ಸಿಂಪ್ ಯಾವತ್ತು ಕೆಳಮೆಟ್ಲಲ್ಲಿದ್ದರೆ ಮೇಲ್ ಮೆಟ್ಲು ಹತ್ಲಿಕ್ಕೆ ಆಗತ್ತೆ. ಮೇಲ್ ಹೊಟ್ಲು ಮೆಟ್ಲು ಹತ್ತಿದ್ರ ಮೇಲೆ ಕೆಳಗೆ ಮೆಟ್ಲಿಲ್ಲ, ಅವನು ಕೆಳಗೆ ಇಳಿಲೇಬೇಕು. ಯಾಕಂದ್ರೆ ಇನ್ನೊಬ್ಬ ಮೇಲೆ ಹತ್ತುತ್ತಾನೆ, ಇಳಿಲೇಬೇಕು. ನಾವು ಕೆಳಗೆ ಇದ್ರೆ ಆ ಜಾಗ ಪರ್ಮನೆಂಟ್ ಆಗಿರುತ್ತೆ. ಮೇ ಮೇಲೆ ಹತ್ತೋರು ಹತ್ತಿದ್ರ ಮೇಲೆ ಇಳಿಯೋದಕ್ಕಿಂತ, ಹಾ ಇಷ್ಟೆಲ್ಲ ಮಾಡಿ ನಾವು ಎಲ್ಲ ಕಳ್ಕೊಳ್ಳೋಕ್ಕಿಂತ ಒಳ್ಳೆ ರೀತಿಯಿಂದ ಕೆಳಗೆ ಇದ್ರೆ ಒಳ್ಳೆ ರೀತಿಯಿಂದ ಇದ್ರೆ ಸಾಕಲ್ಲ ಅಂತ ನನ್ನ ಅಭಿಪ್ರಾಯ. ಮತ್ತೆ ಸಿಂಪಲ್ ಸಿಟಿ ಯಾವತ್ತೂ ಕೆಲ್ಸಕ್ಕೆ ಬರುತ್ತೆ. ಇದು ಕನ್ನಡದಲ್ಲಿ ಒಂದು ಗಾದೆ ಇದೆ, ಅಲಪನಿಗೆ ಐಶ್ವರ್ಯ ಬಂದ್ರೆ ಚಂದ್ರ ಬೆಳಕಿಗೆ ಕೊಡೆ ಹಿಡ್ದ ಅಂತ ನಮ್ಮ ಊರಿನ ಒಂದು ಗಾದೆ ಇದು. ಯಾಕಂತ ಹೇಳಿದ್ರೆ ಅವನಿಗೆ ಗೊತ್ತಿಲ್ಲ, ಇಲ್ದಿದ್ದಂಗೆ ದುಡ್ಡು ಬಂತು, ಅವನೇನ್ ಮಾಡ್ಬೇಕು, ಯಾವತ್ತು ಕೊಡೆ ಹಿಡಿಬೇಕು ಗೊತ್ತಿಲ್ಲ ಅವನಿಗೆ, ಚಂದ್ರ ಬೆಳಕಿಗೆ ಕೊಡೆ ಹಿಡ್ದ ಅಂತೆ. ಹಾಗೆ ಪ್ರತಿಯೊಂದು ಯಾವತ್ತೂ ನಾವು ಸಿಂಪಲ್ ಆಗಿದ್ರೆ ನಾಳೆ ಜೀವನದಲ್ಲಿ ಎಲ್ಲರೂ ನಾಲ್ಕು ಜನ ಬರ್ ಬರ್ತಾರೆ. ನಾವು ದುಡ್ಡಿತ್ತು ಅನ್ನೋ ಅಹಂಕಾರ ಮಾಡಿದ್ರೆ ನಾಳೆ ನಾವು ಬಿದ್ದಾಗ ಯಾರೂ ಎತ್ತಲಿಕ್ಕೆ ಬರುವುದಿಲ್ಲ. ಇದು ನನ್ನ ಅಭಿಪ್ರಾಯ. ನಾನು ನೋಡಿ ಒಂದೇ ಸರ್ತಿ ಮೇಲಿನ ಮೆಟ್ಲು ಹತ್ತಬೇಕಂದು ಎಣಿಸಿದ್ರೆ ಅದೇ ಸೆಕೆಂಡಲ್ಲಿ ಕಾರ್ ಜಾರಿದ್ರೆ ಕೆಳಗಿನ ಮೆಟ್ಲಿಗೆ ಬಂದು ಬೀಳಬೇಕಾಗತ್ತೆ. ಯಾವತ್ತು ಮೆಟ್ಲು ಒಂದೊಂದೇ ಮೆಟ್ಲು ಹತ್ತಿ ಹೋದಾಗ ಅದ್ರ ಅನುಭವ ಆಗತ್ತೆ. ಮತ್ತೆ ಮನುಷ್ಯ ಯಾರೇ ಆಗಲಿ ನ್ಯಾಯವಾಗಿ ಸಂಪಾದನೆ ಮಾಡ್ಲಿಕ್ಕೆ ಹೋಗಿ, ಅನ್ಯಾಯದ ಸಂಪಾದನೆ ಬೇಡ. ಪ್ರತಿ ಯುವಕರಿಗೆ ನಾ ಹೇಳೋದು ಒಂದೇ, ಕಷ್ಟಪಡಿ, ಒಂದು ಹನ್ನೆರಡು ಗಂಟೆ ಆದರೂ ಕಷ್ಟಪಡಿ, ದಿವಸ ಕಷ್ಟಪಟ್ಟು ನ್ಯಾಯವಾಗಿ ನೀವು ಯಾವ ಬಿಸ್ನೆಸ್ ಮಾಡ್ತೀರೋ ಗೊತ್ತಿಲ್ಲ, ಆ ಬಿಸ್ನೆಸ್ಗೆ ನ್ಯಾಯ ಮಾಡಿ. ಅದರಲ್ಲಿ ತುಂಬ ನಿಮ್ದು ಎಲ್ಲ ಮನಸ್ಸು ಅಲ್ಲೇ ಇಟ್ಟು, ನನಗೆ ಇದೇ, ನಾನು ಇದು ಮಾಡಲೇಬೇಕು, ಎಷ್ಟು ಕಷ್ಟವಾದರೂ ಇಷ್ಟದಿಂದ ಮಾಡಿದರೆ ಎಷ್ಟು ದೊಡ್ಡ ಸಂಕಟ ಬಂದರೂ ವೆಂಕಟರಮಣ ಬಿಡಲ್ಲ ಅಂತ ಅದು ಒಂದು ಗಾದೆ. ಕಷ್ಟವನ್ನು ಇಷ್ಟದಿಂದ ಮಾಡಬೇಕು, ಆವಾಗ ನಾವು ಮಾಡಿದ್ದಕ್ಕೊಂದು ತೃಪ್ತಿ ಇದೆ. ನೀವು ಹೇಳ್ದಂಗೆ ಸಡನ್ನ ಮೇಲೆ ಕೆಲವರು ಇವತ್ತು ಹಾಗೆ ಆಗಿದೆ, ನಾನೊಂದು ಕೂಡಲೇ ಇದು ಮಾಡಬೇಕು, ಎರಡು ಸರ ಬ್ರಾಸ್ಲೇಟು ಚಿನ್ನ ಹಾಕ್ಕೊಳ್ಬೇಕು, ದೊಡ್ಡ ಕಾರ್ ತಗೊಳ್ಬೇಕು, ದೊಡ್ಡ ಬಂಗ್ಲೆ ಕಟ್ಕೊಳ್ಬೇಕು, ನಾವು ಎಂಜಾಯ್ ಮಾಡಬೇಕು. ಇದು ನೋಡಿ ಅಷ್ಟು ಸ್ಪೀಡಾಗಿ ಬಂದದ್ದು ಅಷ್ಟೇ ಸ್ಪೀಡಾಗಿ ಹೋಗುದಿಲ್ವಾ? ಹೋಗಿ ಹೋಗಲೇಬೇಕು. ಆದ್ರಿಂದ ನಾವು ಹಂತ ಹಂತವಾಗಿ ಬಂದರೆ ಅನುಭವ ಆಗತ್ತೆ, ಒಂದು ಅನುಭವ ಸಿಕ್ಕತ್ತೆ ನಮಗೆ, ಏನು ಎಂಥದ್ದು ಪ್ರತಿ ಸಾರಿ ಎಂದು ಒಂದು ಗೊತ್ತಾಗತ್ತೆ. ಆವಾಗ ನಾವು ಎಲ್ಲಿ ಜಾಗ್ರತೆ ಆಗಬೇಕು ಆಗ್ಲಿಕ್ಕೆ ಸಾಧ್ಯ. ಇದರಲ್ಲಿ ಜಾಗ್ರತೆ ಆಗ್ಲಿಕ್ಕೆ ಸಮಯನೇ ಇಲ್ಲ. ಹಾಗಿರುವಾಗ ಯುವಕರಿಗೆ ನಾನು ಹೇಳೋದಷ್ಟೇ, ಯಾರೇ ಆಗಲಿ, ಯಾವ ನೀವು ಫೀಲ್ಡ್ ಎಣಿಸ್ಕೊಂತ್ರಿ ನಿಮ್ಮದ್ದು, ಅದು ನಿಮಗೆ ಬಿಟ್ಟದ್ದು. ಆದರೆ ಅದಕ್ಕೆ ನೀವು ನ್ಯಾಯ ಮಾಡಿ, ಅದು ಯಾವತ್ತೂ ನಿಮ್ಗೆ ಕೈ ಬಿಡಲ್ಲ.
ಮೊದಲು ಹೇಳಿದಂಗೆ ಅಹಂಕಾರ ಬರಬಾರ್ದು, ದುಷ್ಟ ಚಟಗಳು ಬರಬಾರ್ದು. ಇದೆರಡು ಬಾರ್ದಿದ್ರೆ ನೀವು ನಿಮ್ಮ ಗ್ಯಾರಂಟಿ ನಿಮ್ಮ ಜೀವನದಲ್ಲಿ ನೀವು ಸಕ್ಸಸ್. ಮತ್ತೆ ನೋಡಿ, ಮನುಷ್ಯನಿಗೆ ಮನುಷ್ಯ ಬದುಕುದು ನೂರಿಪ್ಪತ್ತು ವರ್ಷ ಅಂತಾರೆ. ನೂರು ವರ್ಷ ಅಲ್ಲ, ನೂರಿಪ್ಪತ್ತು ವರ್ಷ. ಜಾತಕ ಇದೆ ನೋಡಿ, ಒಂದೇ ಸಮನೆ ಇರಲ್ಲ, ಹೆಚ್ಚು ಕಡಿಮೆ ಆಗತ್ತೆ, ಏರು ಇಳಿತಾ ಇರ್ತದೆ. ಆವಾಗ ಶನಿ ನಿಮಗೆ ಏನಾದರೂ ಒಂದು ಇದು ಮಾಡಬೇಕಿದ್ರೆ, ನಾವು ಹೋಟ್ಲು ಮಾಡ್ತಿರುವಾಗ ಪಕ್ಕದಲ್ಲಿ ಒಬ್ಬ ಹೋಟ್ಲವನು ಬರ್ತಾನೆ, ಎದುರುಗಡೆ ಒಬ್ಬ ಹೋಟ್ಲವನು ಬರ್ತಾನೆ. ಅದು ಅವನ್ ತಪ್ಪಲ್ಲ, ಹೋಟ್ಲ್ ಇಟ್ಟವನ್ ತಪ್ಪಲ್ಲ, ನಮ್ಮ ಟೈಮ್ ಚೆನ್ನಾಗಿಲ್ಲ. ನಾವು ಟೈಮ್ ಚೆನ್ನಾಗಿಲ್ದಿದ್ದಾಗ ಅವನು ಬಂದಿದ್ದಾನೆ, ಹೌದು ಇದಾಗಿದ್ದು. ಆಗ ನಮ್ಮ ಟೈಮ್ ಚೆನ್ನಾಗೇ ಇದ್ದ ಅನ್ಕೊಳ್ಳಿ, ಎಲ್ಲದೂ ಒಳ್ಳೇದೇ ಆಗತ್ತೆ. ಎಲ್ಲದೂ ಕಾರಣ ನಮ್ಮ ಕಾಲಚಕ್ರವೇ ಬಿಟ್ರ ಮೇಲೆ ಬೇರೆ ಯಾವುದಲ್ಲ. ಅದಕ್ಕೆ ಹೇಳ್ತಾರೆ ಕರ್ಮಫಲ ಅಂತ. ಕರ್ಮಫಲ ಅದು ನಮ್ಮದು ನಾವೇ, ಬೇರೆಯವರಿಲ್ಲ, ಅದಕ್ಕೆ ನಾವೇ ಇದು ಮಾಡಬೇಕಾಗತ್ತೆ. ಹಾಗಿರುವಾಗ ಯಾವುದೇ ಆಗಲಿ ಕಷ್ಟ ಬಂದಾಗ ಹೆದರಬಾರ್ದು, ಹೆದರ್ಲೇಬಾರ್ದು. ಅದನ್ನೇ ಹಿಡ್ಕೊಂಡು ನಂಬಬೇಕು. ನಮಗೂ ಎಷ್ಟೋ ಕಷ್ಟ ಬಂದಿದೆ, ಬಿಟ್ಟು ಹೋಟೆಲ್ಲೇ ಬಿಟ್ಟು ಹೋಗೋಣ ಅನ್ನೋ ಪರಿಸ್ಥಿತಿ ಕೂಡ ಬಂದಿತ್ತು. ಆದರೆ ಬಿಡಲಿಲ್ಲ. ಬಿಟ್ಟಿದ್ದಿದ್ರೆ ನಮ್ಮ ಬೇರೆ ಹೋಗಿ ಇನ್ನೇನು ಮಾಡೋದು? ಯಾವುದೇ ಫೀಲ್ಡ್ ಆಗಲಿ ಮನುಷ್ಯನಿಗೆ ಹತ್ತು ವರ್ಷದಾರು ಅನುಭವ ಬೇಕು. ಅನುಭವ ಇದ್ದಾಗ ಅದನ್ನು ಸಕ್ಸಸ್ ಮಾಡ್ಲಿಕ್ಕೆ ಆಗತ್ತೆ, ಇಲ್ದಿದ್ರೆ ಸಕ್ಸಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ನಿಮ್ಗೆ ಯಾರು ಕೇಳಿದ್ರೆ ನಿಂಗೆ ಎಷ್ಟು ವರ್ಷದ ಅನುಭವ ಇದೆಯಪ್ಪ ಕೇಳ್ತಾರೆ. ಹಾಂ, ಆ ಅನುಭವ ಇರೋದು ಅದಕ್ಕೆ. ಅನುಭವ ಇದ್ರೆ ಅವನಿಗೆ ಮಾಡೋದು ಗೊತ್ತಾಗತ್ತೆ, ಏನಾಗತ್ತೆ ಏನು ಅಂತ. ಇಲ್ದ್ರೆ ಗೊತ್ತಾಗೋದಿಲ್ಲ.
ನಿಮ್ಮ ಫ್ಯಾಮಿಲಿ ಬಗ್ಗೆ ಹೇಳಿ ಗುರುಗಳೇ. ಅಂದರೆ ನಿಮ್ಮ ವೈಫು, ನಿಮ್ಮ ಮಕ್ಕಳು ಯಾರು ಏನು ಮಾಡ್ಕೊಂಡಿದ್ದಾರೆ, ಇವತ್ತು ಎಲ್ಲವನ್ನ ಯಾರು ನೋಡ್ಕೊತಿದ್ದಾರೆ, ಇದ್ರ ಬಗ್ಗೆ.
ನನ್ನ ಹೆಂಡತಿ ಶಾಂತಿ ಅಂತ, ಅವಳಿಲ್ಲೇ ಆ ವರ್ಷ ಅವಳು. ಆದರೆ ಅವರು ಸೆಟ್ಲಾಗಿದ್ದು ಹರಪನಹಳ್ಳಿಯಲ್ಲಿ. ಅವರು ಹೋಟ್ಲ್ ವ್ಯಾಪಾರ ಮಾಡ್ಕೊಂಡಿದ್ದರು. ನಮಗೆ ನನಗೆ ಇಬ್ಬರು ಮಕ್ಕಳು, ಒಂದು ಅಕ್ಷಯ್ ಮತ್ತು ಅಮೂಲ್ಯ ಅಂತ. ಅಕ್ಷಯ್ ಅನ್ನುವನು ಬಿ ಕಾಮ್ ಬಿ ಕಾಮ್ ಮಾಡಿದ್ದಾನೆ. ಬಿ ಕಾಮ್ ಮಾಡುವಾಗ ಗೋಲ್ಡ್ ಮೆಡಲ್ ಬಂತು. ಅವ ಯೂನಿವರ್ಸಿಟಿ, ಉಸ್ಮಾನಿಯಾ ಯೂನಿವರ್ಸಿಟಿಗೆ ನಾಲ್ಕನೇ ರ್ಯಾಂಕು. ಆಸ್ಟ್ರೇಲಿಯಾ ಗೌರ್ಮೆಂಟು ಅವನಿಗೆ ಸ್ಕಾಲರ್ಶಿಪ್ ಕೊಟ್ಟು ಅಲ್ಲಿ ಕ ಹೋದಾಗ ಅಲ್ಲಿ ಎಮ್ ಬಿ ಎ ಮಾಡ್ದ. ಮಾಡಿ ವಾಪಸ್ ಬಂದ. ಬೇರೆ ನಾವೊಂದು ಬಿಸ್ನೆಸ್ ಅಂತೂ ನೋಡ್ತು, ಆದರೆ ಸ್ವಲ್ಪ ದಿವಸ ನನ್ನೊಟ್ಟಿಗೆ ಇರೋ ಅಂತ ಹೇಳಿ ಈಗ ನಾನು ವಾಪಸ್ಸು ಮೆಡಿಸಿನ್ ಬಿಸ್ನೆಸ್ಸಿಗೆ ಹೋಗಿದ್ದ. ಆದರೆ ಮತ್ತೆ ಪುನಃ ವಾಪಸ್ ನಾನು ಹೋಟ್ಲ್, ಯಾಕಂತ ಹೇಳಿದರೆ ಇದೆಲ್ಲ ಹೋಟ್ಲು ನಿಜವಾಗಿ ಹೋಟ್ಲು ಫೀಲ್ಡ್ ಭಾರಿ ಒಳ್ಳೆಯದು. ಯಾಕಂತ ಹೇಳ್ತೇನೆ ಅಂದರೆ ಕ್ಯಾಶ್ ಕ್ರೆಡಿಟ್ ಇಲ್ಲ, ನಮಗೆ ಸಾಮಾನು ಅವ್ರು ಕ್ರೆಡಿಟ್ ಕೊಡ್ತಾರೆ ಬೇಕಾದರೆ. ಹಾಂ, ಏನಾದರೂ ಪ್ರತಿಯೊಬ್ಬರು ಯಾವ ಕೆಲಸ ಮಾಡಿದರೂ ಹೊಟ್ಟೆಗಾಗಿ. ನಮಗೆ ಹೊಟ್ಟೆಗೆ ದಿವಸ ಅಲ್ಲೇ ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ ಹೋಟ್ಲಲ್ಲೇ ಸಿಗುತ್ತೆ. ಎಷ್ಟೊಂದು ಅದೃಷ್ಟ ನೋಡಿ. ಆದರೆ ನಿಜವಾಗಿ ಒಳ್ಳೆ ಉದ್ಯೋಗ ಅಂತೇಳಿ ನಾನು ಹೋಟ್ಲೆ ಅಂತ ಹೇಳ್ತೇನೆ. ಇವತ್ತು ಕೆಲದವ್ರ ಕಾರಣದಿಂದ ಹೋಟ್ಲೆಲ್ಲ ಕೈ ಬಿಡ್ತಾ ಇದ್ದಾರೆ, ಕೆಲದವ್ರ ಮೇಲೆ ಡಿಪೆಂಡ್, ಏನು ಮಾಡುವಂಗಿಲ್ಲ.
ಅದಕ್ಕೂ ನಮಗೆ ದೇವ್ರ ಲೆಕ್ಕದಲ್ಲಿ ಕೆಲದ್ದವ್ರು ಇದ್ದಾರೆ, ಎರಡು ದಿವಸ ಇದ್ದಾರೆ, ಎರಡು ದಿವಸ ನಡೆಸ್ತೇವೆ. ಆದರೆ ಕೆಲದ್ದವನು ಕೆಲದ್ದವನಾಗಿ ನೋಡಬೇಡಿ ಅಂತೇನೆ ನಾನು. ಕೆಲದ್ದವನ್ನ ಕೆಲದ್ದವನಾಗಿ ನೋಡಬೇಡಿ, ಅವನು ನಮ್ಮವನಾಗಿ ನೋಡಿ. ಆವಾಗ ನಮ್ಮಲ್ಲಿ ಇರ್ತಾನೆ ಅವ. ಅವನಿಗೂ ಕೆಲವೆಲ್ಲ ಆಸೆ ಇರುತ್ತೆ, ನಮ್ಗೆ ಮನೆ ಮಾಡಬೇಕು ಅಥವಾ ಮಕ್ಕಳಿಗೆ ಮದುವೆ ವಿದ್ಯಾಭ್ಯಾಸ ಕೊಡಬೇಕು, ಮದುವೆ ಮಾಡ್ಬೇಕಂತ ಇರುತ್ತೆ. ಅದಕ್ಕೆಲ್ಲ ನಾವು ಹೆಲ್ಪ್ ಮಾಡಿದ್ರೆ ನಮ್ಮೊಟ್ಟಿಗೆ ಇರ್ತಾನೆ. ಹಾಗಾಗಿ ಇದು ಒಳ್ಳೆಯ ಉದ್ಯೋಗ ಅಂತ ಹೇಳಿ ನನ್ನ ಮಗನ ಮತ್ತೆ ಪುನಃ ಇದಕ್ಕೆ ಸ್ವಲ್ಪ ವರ್ಷ ಮಾಡು, ಕಡಿಬೇಕಾದ್ರೂ ಹೇಗಿದ್ರು ನಿನ್ನದ್ದು ಎಂ ಬಿ ಎ ಮಾಡಿದ್ದೆ, ಏನು ಬೇಕಾದ್ರೂ ಮಾಡ್ಕೊಂಡು ಹೋಗು ಅಂತ ನಾನು ಅವನಿಗೆ ಹೇಳಿ ಮತ್ತೆ ಪುನಃ ಹೋಟ್ಲ್ ಬಿಸ್ನೆಸ್ಸಿಗೆ ಕರೆದಿದ್ದೇನೆ. ಮಗಳು ಬಿ ಬಿ ಎ ಮಾಡಿದ್ದಾಳೆ, ಅವಳು ಭರತನಾಟ್ಯ ಕಲ್ತಿದ್ದಾಳೆ, ಆಲ್ ಇಂಡಿಯಾದಲ್ಲಿ ಸೆಕೆಂಡ್ ಅವಳು ಭರತನಾಟ್ಯದಲ್ಲಿ. ಅದರಲ್ಲೇ ಡಿಪ್ಲೊಮಾ ಮಾಡಿದ್ಲು, ಅದರಲ್ಲೇ ಕೆಲವೆಲ್ಲ ಕ್ಲಾಸ್ ತಗೊಳ್ತಾ ಇದ್ದಾಳೆ, ಅದ್ರೊಳ್ಳೆ ಹ್ಯಾಪಿಯಾಗಿದ್ದಾಳೆ. ನಾವು ಹೈದರಾಬಾದೇ ಸೆಟ್ಲು, ಅಲ್ಲೇ ಇರೋದು. ಇದು ಇದು ನಮ್ಮ ಮನೆ, ಅನಾದಿ ಮನೆ. ಇದರಲ್ಲಿ ಅಣ್ಣ, ಅತ್ತಿಗೆ, ನನ್ನ ತಾಯಿ ಎಲ್ಲ ಇಲ್ಲೇ ಇರ್ತಾರೆ. ಇಷ್ಟು ದಿವಸ ನಮ್ಮೊಟ್ಟಿಗೆ ನಮ್ಮ ತಮ್ಮ, ತಮ್ಮನ ಫ್ಯಾಮಿಲಿ ಇದ್ದಿತ್ತು. ಈ ಮಧ್ಯೆ ಒಂದು ನಾಲ್ಕು ತಿಂಗಳಲ್ಲಿ ಒಳ್ಳೆ ರೀತಿಯಿಂದ ತಮ್ಮ ಬೇರೆ ಒಂದು ಮನೆ ಮಾಡ್ಕೊಂಡಿದ್ದಾನೆ ಚೆನ್ನಾಗಿ. ಯಾಕಂತ ಹೇಳಿದರೆ ಒಟ್ಟಿಗಿರೋದಕ್ಕಿಂತ ಒಟ್ಟಿದ್ದು ಜಗಳಕ್ಕಿದ್ದಕ್ಕಿಂತ ಬೇರೆದು ಚೆನ್ನಾಗಿರೋದು ಒಳ್ಳೇದಂತ ಹೇಳಿ ಈಗ ಸಪ್ರೇಟಾಗಿ ಒಂದು ಮನೆ ಮಾಡಿಕೊಂಡು ಅವನಿದ್ದಾನೆ. ಚೆನ್ನಾಗಿದ್ದೇವೆ, ಎಲ್ಲ ಚೆನ್ನಾಗಿದ್ದೇವೆ. ಅಲ್ಲ, ಇದು ನಾನೇ ಕಟ್ಟಿದ್ದು. ಮೊದಲು ಇದೊಂದು ಹಂಚಿನ ಮನೆ ಒಂದು ಸಣ್ಣದಿತ್ತು. ಅದು ಕಾಲಕ್ರಮೇಣ ನಾವೇ ಎಲ್ಲ ಸ್ವಲ್ಪ ಇದು ಮಾಡಿ, ಯಾಕಂದರೆ ವ್ಯವಹಾರದ ಸ್ವಲ್ಪ ದುಡ್ಡು ತಗೊಂಬಂದು ಹಾಕಿ ಇದನ್ನು ಆ ಕಾಲದಲ್ಲಿ ಮಾಡಿತ್ತು. ಆ ವೀರಭದ್ರ ದೇವಸ್ಥಾನ, ಹೌದು ಹೌದು, ಅದು ನನಗೆ ವೀರಭದ್ರನೇ ಕನಸಲ್ಲಿ ಬಂದು ಮಾಡ್ಲಿಕ್ಕೆ ಹೇಳಿದ್ದು, ಇದೊಂದು ನಿನ್ನಿಂದ ಆಗಬೇಕಂತ. ಆದರೆ ನಾನು ಮಾಡೋಕೆ ಹೊರಟೆ. ಆವಾಗ ಹಿಂದ್ಗಡೆ ಮೂಕಾಂಬಿಕೆ ದೇವಸ್ಥಾನ ಹಿಂದ್ಗಡೆ ಬೇರೆ ಎಲ್ಲ ಬೇರೆ ಈಶ್ವರನ ದೇವಸ್ಥಾನ, ಗಣಪತಿ ದೇವಸ್ಥಾನ, ಇದನ್ನೆಲ್ಲ ಸುಕುಮಾರ್ ಶೆಟ್ಟರು ಆವಾಗ ಆಡಳಿತದ ಧರ್ಮದರ್ಶಿಗಳಿದ್ರು, ಅವರು ಅದನ್ನೆಲ್ಲ ಮಾಡ್ತಾ ಇದ್ರು. ಮಾಡ್ತಾ ಇದ್ದಾಗ ನಾನು ಅವ್ರಿಗೆ ಹೇಳಿದೆ, ವೀರಭದ್ರ ದೇವಸ್ಥಾನ ಒಂದು ಮಾಡೋಣ ಅಂತ. ಸರಿ ಮಾಡೋಣ ಮಂಜರೆ ಮಾಡೋಣ ಅಂತ ಹೇಳಿದರು. ಅದ್ರ ಮೇಲೆ ಅವರು ಹೆಬ್ಬಾಗಿಲು ಬಂದರು. ಹೆಬ್ಬಾಗಿಲು ಮಾಡಲಿಕ್ಕೆ ಅಲ್ಲಿ ಸ್ವಲ್ಪ ತೊಂದರೆಯಾಗಿ ಸುಮಾರು ವರ್ಷ ಲೇಟ್ ಆಯಿತು. ಲೇಟ್ ಆದ್ರಿಂದ ಈ ದೇವಸ್ಥಾನವೂ ಲೇಟ್ ಆಯಿತು. ಆದರೆ ನಾನು ಹತ್ತೊಂಬತ್ತರಲ್ಲಿ ಮಾಡುವಂತ ಹೋದೆ. ಹೋದಾಗ ಒಂದು ಐದಾರು ಜನ ಇದಕ್ಕೆ ಕಾಂಪಿಟಿಷನ್ ಇದ್ದರು, ದೊಡ್ಡ ದೊಡ್ಡವರು. ನಾನು ಮಾಡ್ತೇವೆ, ನಾನು ಮಾಡ್ತೇವೆ, ನಾನು ಮಾಡ್ತೇವೆ ಅಂತ. ನಾನು ಒಂದೇ ಹೇಳಿದೆ, ದೇವರೇ ನೀನು ಮಾಡಿಸ್ ಮಾಡಿಸ್ಕೊಳ್ಳೋದು ನಿನ್ನ ಕೆಲಸ, ನನ್ನ ಹತ್ರ ಏನಿಲ್ಲ, ಮಾಡಿಸ್ಕೊಳ್ಳೋದು ನೀನು. ನಾನು ನೀನು ಹೇಳ್ದಂಗೆ ನಾನು ಮಾಡೋದು, ನನಗೆ ಕೊಟ್ಟರೆ ನಾನು ಮಾಡ್ತೇನೆ, ಇಲ್ಲ ಅಂದ್ರೆ ಇಲ್ಲ ಅಂತ. ನಂಬಿ ಬಿಡಿ. ಇಪ್ಪತ್ತು ಶ್ರಾವಣ ಮಾಸ ಶುಕ್ರವಾರ, ಆ ವರ್ಷ ಕೊರೋನಾ ಬಂದಿತ್ತು. ನಿಮಗೆ ದೇವಸ್ಥಾನ ಮಾಡಿ ಅಂತ ನನಗೆ ದೇವಸ್ಥಾನದಿಂದ ಲೆಟ್ರ್ ಬರುತ್ತೆ. ನನ್ನ ಕೈಯಲ್ಲಿ ಹತ್ತು ಸಾವಿರ ಇಲ್ಲ.
ಯಾಕಂದರೆ ಕೊರೋನಾ ಬಂದು ಎಲ್ಲ ಕಳ್ಕೊಂಡಿದ್ದೇವೆ. ಅಂತೂ ದೇವತಾ ಅನುಗ್ರಹದಿಂದ ಏನೋ ಮಾಡಿ ಆ ದೇವಸ್ಥಾನ ಮಾಡಿದ್ದೇವೆ ಒಳ್ಳೆಯ ರೀತಿಯಿಂದ. ಇವತ್ತು ವೀರಭದ್ರನ ಅನುಗ್ರಹದಿಂದ ನಾವು ಚೆನ್ನಾಗಿದ್ದೇವೆ, ಒಳ್ಳೆಯ ರೀತಿಯಲ್ಲಿ ಮಾಡ್ಕೊಂಡಿದ್ದಾನೆ. ಅದು ಅವನ ಪ್ರೇರಣೆ, ನಮ್ದಲ್ಲ. ನನ್ನ ದುಡ್ಡು ಅಲ್ಲಲ್ಲ, ಅವಂದೇ, ನಮ್ಮ ಹತ್ರ ಏನಿಲ್ಲ. ಯಾಕಂತ ಹೇಳಿದ್ರೆ ಇನ್ನೊಂದು, ವೀರಭದ್ರ ದೇವಸ್ಥಾನ ಮಾಡೋ ಕೊಲ್ಲೂರಿಗೂ ಮಾರಣಕಟ್ಟೆಗೂ ಸಂಬಂಧ ಇರೋದ್ರಿಂದ, ಕೊಲ್ಲೂರಿಗೂ ಮಾರಣಕಟ್ಟೆಗೆ ಸಂಬಂಧ. ನೋಡಿ, ಇವತ್ತು ಕೊಲ್ಲೂರಲ್ಲಿ ರಥ ಆಗತ್ತಂತ ಹೇಳಿದ್ದಿದ್ರೆ, ಹಬ್ಬ ಆಗತ್ತಂದ್ರೆ ಇಲ್ಲಿ ಮಾರಣಕಟ್ಟೆಯಲ್ಲಿ ವಿಶೇಷ ಪೂಜೆ ಏನೂ ಆಗೋದಿಲ್ಲ. ಹಾಗಂದ್ರೆ ಇಲ್ಲಿ ಎರಡೂ ದೇವಸ್ಥಾನಕ್ಕೆ ಸಂಬಂಧ ಇರೋದ್ರಿಂದ ಇಲ್ಲಿಯ ದೇವರ ಅನುಗ್ರಹನೂ ಅವರು ಒಟ್ಟಾಗಿರೋದ್ರಿಂದ ನಮ್ಮ ಮಾಡ್ಲಿಕ್ಕೆ ಆಯ್ತು. ದೇವರ ಅನುಗ್ರಹ. ಪ್ರತಿ ವರ್ಷ ಒಂದೊಂದು ಹೋಟ್ಲು ಮಾಡ್ತಾ ಇದ್ದೆ. ಒಂದು ಒಟ್ಟಿಗೆ ಒಂದು ಇಪ್ಪತ್ತೈದು ಇಪ್ಪತ್ತಾರು ಹೋಟ್ಲು ಮಾಡಿದೆ.
ಇವತ್ತು ಇಪ್ಪತ್ತಾರು ಹೋಟೆಲ್ ಇದೆ.
ಇವತ್ತು ಈಗ ನನಗೇನಂದ್ರೆ ಅರವತ್ತು ವರ್ಷ ಆದ್ರಿಂದ ಒಂದು ಆರು ಹೋಟ್ಲು ನಾನು ಈ ಮಧ್ಯೆ ಮಾರಾಟ ಮಾಡಿದೆ. ಇಪ್ಪತ್ತು ಹೋಟ್ಲು ಇಟ್ಕೊಂಡಿದ್ದೆ. ಅದರಲ್ಲೂ ನನ್ನ ಹತ್ರ ಕೆಲಸ ಮಾಡಿದವರಿಗೆ ಒಂದು ಐದಾರು ಹೋಟ್ಲು ಅವರೇ ನೀವೇ ಮಾಡ್ಕೊಂಡು ಹೋಗಿ ನನಗೇನಾದರೂ ಮನೆಗೆ ತಂದು ಕೊಡಿ ಅಂತ ಅದನ್ನು ಕೊಟ್ಟಿದ್ದೇನೆ.
ಓಕೆ,
ಯಾಕಂದ್ರೆ ಇನ್ನು ಕಡಿಮೆ ಮಾಡು. ಅರವತ್ತು ವರ್ಷ ಆದ್ರ ಮೇಲೆ ನಿಮಗೆಲ್ಲ ಗೊತ್ತಿದೆ, ರಾಜರ ಕಾಲದಲ್ಲಿ ಮಕ್ಕಳಿಗೆ ಪಟ್ಟಾಭಿಷೇಕ ಮಾಡಿ ವಾನಪ್ರಸ್ಥಕ್ಕೆ ಹೋಗ್ತಿದ್ರಂತೆ. ಇವತ್ತು ಎಷ್ಟು ವರ್ಷ ಆದರೂ ಕುರ್ಚಿ ಬಿಡೋದಿಲ್ಲ, ಅದು ಬೇರೆ ಮಾತು. ಹಾ
ನಿಜ.
ಆದ್ರಿಂದ ನಾವು ಅದನ್ನೇ ಈಗ ಕಂಟಿನ್ಯೂ ನನ್ನ ಜೀವನ ಪರಿವರ್ತನೆ ಬ್ರಹ್ಮಲಿಂಗ ಬೇಡ್ಕೊಂಡದ್ದೊಂದೇ. ಸಾಯಲ್ಲರಿ ನಾನು ಹೋಟ್ಲು ಕೆಲಸ ಮಾಡ್ತೇನೆ, ನಂದು ಕೆಲಸ ಮಾಡೋದು ನಾನು. ಅದಕ್ಕೂ ನಾನು ಹೋಗೋದು ದಿವಸ ಕೂಡ ನಂಗೆ ಆ ದಿವಸ ಡ್ಯೂಟಿ ಮಾಡಿಸ್ಕೊಂಡು ಕರ್ಕೊಂಡು ಹೋಗಪ್ಪ ಅಂತ ಕೇಳೋದು ಇಷ್ಟು, ಬೇರೆ ಏನು ಕೇಳಲ್ಲ ಅವನಿಂದ. ನೋಡಿ, ಒಂದು ದೇವಸ್ಥಾನ ಮಾಡಲಿಕ್ಕೆ ನಾನು ನನ್ನ ಒಂದು ಆಕ್ಸಿಡೆಂಟ್ ಕಾರಣ ಒಂದು, ಎರಡನೇ ದೇವಸ್ಥಾನ ಕೆಲವೆಲ್ಲ ಹಾಳು ಬಿದ್ದ ದೇವಸ್ಥಾನ, ಹೊಸದಾಗಿ ಯಾವ ದೇವಸ್ಥಾನವೂ ನಾನು ಮಾಡಲಿಲ್ಲ. ಹೊಸ ದೇವಸ್ಥಾನ ಮಾಡಿದರೆ ಅದರ ಎಲ್ಲ ಕಾರ್ಯಕ್ರಮ ಮಾಡೋದಷ್ಟು ಸುಲಭ ಅಲ್ಲ. ಹಳೆ ದೇವಸ್ಥಾನ ಇದ್ದ ದೇವಸ್ಥಾನವನ್ನೇ ಪ್ರತಿಯೊಂದು ನಾನು ರಿಪೇರಿ ಮಾಡಿದ್ದು, ಮಾಡಿ ಪುನಃ ಪ್ರತಿಷ್ಠಾಪನೆ ಮಾಡಿ ಮೊದಲು ಮಾಡಿದ್ದೇನೆ. ಆಮೇಲೆ ಧಾರ್ಮಿಕವಾಗಿ ಇದು ಮಾಡಬೇಕಂದ್ರೆ ನನ್ನ ಮನಸ್ಸಿಗೆ ಅನಿಸ್ತು. ಶಾಲೆ ಬಗ್ಗೆ ನಮ್ಮ Byndoor M L A Gopal ಪೂಜಾರವರು ಚಿತ್ತೂರು ಶಾಲೆ ಬಂದಾಗ ಅದು ಮುಚ್ಚುವ ಪರಿಸ್ಥಿತಿಯಲ್ಲಿತ್ತು. ಅರುವತ್ತು ಮಕ್ಕಳಿದ್ದಾರೆ ಆವಾಗ, ಇನ್ನು ಮುಚ್ಚುದಂತ. ಆವಾಗ ನನಗೆ ಒಂದೇ ಮಾತು ಹೇಳಿದ್ರು, ಮಂಜರೆ ನೀವು ಇದೊಂದು ಶಾಲೆ ದತ್ತಕ್ಕೆ ತಗೊಳ್ಳಿ, ದತ್ತಕ್ಕೆ ತಗೊಂಡು ಇದನ್ನು ನೀವೊಂದು ಉದ್ಧಾರ ಮಾಡಿ ಅಂತ. ಸರಿ, ನಮ್ಗೆ ಆವಾಗ ಒಂದು ಇದು ಆಲೋಚನೆ ಬಂತು. ಅದರೊಟ್ಟಿಗೆ ನನ್ನ ಹೆಂಡತಿ ಹೇಳ್ತಿದ್ಲು, ನೀವು ದೇವಸ್ಥಾನ ಎಲ್ಲ ಮಾಡ್ತೀರಿ, ಒಂದು ವಿದ್ಯಾಭ್ಯಾಸಕ್ಕೊಂದು ಇದು ಮಾಡಿ, ಬೇಕಾದ್ರೆ ನೀವೇ ಒಂದು ಶಾಲೆ ಮಾಡಿ ಧರ್ಮಾರ್ಥವಾಗಿ ಇದು ಮಾಡಿ ಮಕ್ಕಳಿಗೆ ಅಂತ. ಇವರು ಇವಳು ಹೇಳಿದ್ದಕ್ಕೂ ಮತ್ತೆ ಇಲ್ಲಿ ಗೋಪಾಲ ಪೂಜಾರರು ಹೇಳಿದ್ದಕ್ಕೂ ಎರಡು ಒಟ್ಟಾಯ್ತು ಅದು. ಆವಾಗ ಈ ಚಿತ್ತೂರು ಶಾಲೆಯನ್ನು ದತ್ತಕ್ಕೆ ತಗೊಂಡೆ ಫಸ್ಟಾಗಿ ನಾನು. ಅದನ್ನು ತಗೊಂಡು ಡೆವಲಪ್ ಮಾಡಿ ಅದರೊಟ್ಟಿಗೆ ವಂಡಸೆ ಶಾಲೆ ಬಂತು.
ಹಾಗೆ ಚಿತ್ತೂರಿನ ಪ್ರೌಢಶಾಲೆ ಬಂತು, ಆಲೂರಾಯಿತು, ಕಳಿ ಶಾಲೆ ಬಂತು, ತೆಂಕೋಡಿಗೆ ಅಂತ ಹೀಗೆ ಒಟ್ಟಿಗೆ ಏಳು ಶಾಲೆ ಇವಾಗ ನಾನು ದತ್ತು ತಗೊಂಡು ಮಾಡ್ತಾ ಇದ್ದೇನೆ. ನಾನು ತಗೊಂಡ್ರ ಮೇಲೆ ಈಗ ಕ್ಲಾಸು ಕಡಿಮೆ ಆಯಿತು, ಆಮೇಲೆ ಕ್ಲಾಸ್ ಮಾಡಿ ಕೊಡ್ತು. ಮಕ್ಕಳ ಸಂಖ್ಯೆ ತುಂಬ ಜಾಸ್ತಿಯಾಗಿ ಈ ವರ್ಷ ನಮ್ಮ ಚಿತ್ತೂರು ಶಾಲೆ ಒಂದು ಅರವತ್ತರವತ್ತು ಅರವತ್ತರಿಂದ ಎಪ್ಪತ್ತು ಮಕ್ಕಳಿಗೆ ನಾವು ಇಲ್ಲ ಅಂತ ವಾಪಸ್ ಕಳಿಸಿದ್ದೇವೆ. ಯಾಕಂತ ಹೇಳಿದರೆ ಗೌರ್ಮೆಂಟಿಂದ ನಿಮಗೆ ಟೀಚರ್ ಕೊಡ್ತಾ ಇಲ್ಲ. ನಾನೀಗ ಒಂದೊಂದು ಕಡೆಗೆ ನಾಲ್ಕೈದು ಜನಿನ ಪ್ರೈವೇಟಾಗಿ ನಾನೇ ಹಾಕ್ಕೊಂಡು ಅವ್ರಿಗೆ ನಾನೇ ಸಂಬಳ ಕೊಟ್ಕೊಂಡು ನಡೆಸ್ತಾ ಇದ್ದೇನೆ. ಎಲ್ಲದಕ್ಕಿಂತ ದಾರುಣ ಅಂತ ಹೇಳಿದರೆ ಯಾವ ಗೌರ್ಮೆಂಟ್ ಶಾಲೆಯಲ್ಲೂ ಟಾಯ್ಲೆಟ್ ಇಲ್ಲ, ಬಾತ್ರೂಮ್ ಇಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಬಿಸಿ ಊಟ ಅಂತ ಕೊಡ್ತಾರೆ, ಆ ಊಟ ಹೇಗೆ ಇರಲಿ ಕೂತ್ಕೊಂಡು ತಿನ್ಲಿಕ್ಕೆ ಜಾಗ ಇಲ್ಲ. ಇದಕ್ಕಿಂತ ದೊಡ್ಡದೇನು ಮಕ್ಕಳಿಗೆ ಮೊದಲಿನ ಹಂಗಲ್ಲ ಮಕ್ಕಳು. ನಾವೆಲ್ಲ ಹೋಗುವಾಗ ಟಾಯ್ಲೆಟೇ ಇಲ್ಲ, ಏನೋ ಹೋಗ್ತಾ ಇದ್ದೇವೆ ಬೇರೆ ಮಾತು. ಈಗ ಮಕ್ಕಳು ತುಂಬ ಸೂಕ್ಷ್ಮ ಆಗಿದ್ದಾರೆ. ಅದಕ್ಕೋಸ್ಕರ ನಂಗೆ ಪ್ರತಿ ಶಾಲೆಯಲ್ಲೂ ಬಾತ್ರೂಮ್ ಮಾಡಬೇಕಾಯ್ತು, ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕಾಯ್ತು,
ಹ್ಮ್
ಟಾಯ್ಲೆಟ್ ಮಾಡಬೇಕಾಯ್ತು, ಆಮೇಲೆ ಊಟ ಮಾಡ್ಲಿಕ್ಕೆ ಒಂದು ಹಾಲ್ ಅಂತ ಮಾಡ್ತೇವೆ ನಾವೆಲ್ಲ ಕಡೆ.
ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಮಾಡಿದ್ರಿಂದ ವಂಡಸೆ ಶಾಲೆಯಲ್ಲಿ ಮತ್ತೆ ವಂಡಸೆ ಶಾಲೆಯಲ್ಲಿ ಬಸ್ ಇಡ್ತು.
ಹ್ಮ್
ಚಿತ್ತೂರು ಶಾಲೆಗೆ ನಮ್ಮ ಕರ್ನಾಟಕ ಬ್ಯಾಂಕಿನ ಎಮ್ ಡಿ ಆದ ಮಹಾಬಲೇಶ್ವರ್ ಭಟ್ರು ಬಸ್ ಕೊಟ್ಟರು, ಒಂದು ಟಾಯ್ಲೆಟ್ ಮಾಡಿ ಕೊಟ್ಟರು ಹೇಳಿದ್ದಕ್ಕೆ.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್
ಅವರು ಮಾಡಿದ್ರಿಂದ ಈ ಬಸ್ಸು ಇಟ್ಟಿದ್ರಿಂದ ಜನಸಂಖ್ಯೆ ಮಕ್ಕಳು ಜಾಸ್ತಿ ಆಯಿತು.
ಜಾಸ್ತಿ ಆಯ್ತು.
ಇದ್ರ ಒಟ್ಟಿಗೆ ಇಂಗ್ಲೀಷು ನಾವು ಸ್ಟಾರ್ಟ್ ಮಾಡ್ತೀವಿ, ಕನ್ನಡದೊಟ್ಟಿಗೆ ಇಂಗ್ಲೀಷ್ ಕೂಡ ಪ್ರಾರಂಭ ಮಾಡ್ತೀವಿ.
ಹ್ಮ್ ಪ್ರಾರಂಭ.
ಪ್ರಾರಂಭ ಮಾಡಿದ್ರಿಂದ ಮಕ್ಕಳ ಸಂಖ್ಯೆ ಜಾಸ್ತಿ ಆಯಿತು. ಅದು ಅಲ್ಲದೆ ನಿಮಗೆ ಇಪ್ಪತ್ತರಲ್ಲಿ ಕೊರೋನಾ ಬಂತು.
ಹೌದು.
ಈ ಊರ ಪರಿಸರದ ಎಷ್ಟೋ ಜನ ಬೆಂಗಳೂರು ನಂಬ್ಕೊಂಡಿದ್ರು. ಬೆಂಗಳೂರಿಗೆ ಹೋಗಿ ಸಣ್ಣದೇನೋ ಬೇಕರಿನೋ ಹೋಟ್ಲು ಮಾಡಿಕೊಂಡು ಮಕ್ಕ ಹೆಂಡತಿ ಮಕ್ಕಳನ್ನ ಸಾಕ್ತಾ ಇದ್ರು. ಆದರೆ ಆ ಕೊರೋನಾ ಒಂದು ಎರಡು ವರ್ಷ ಒಂದು ಪೆರಡು ಭಾರೀ ಕಷ್ಟ ಆಯ್ತು ಅವ್ರಿಗೆ. ಆವಾಗ ಊರಿಗೆ ಬಂದರು. ಊರಿಗೆ ಬಂದಾಗ ಮಕ್ಕಳು ಕೂಡ ಊರಿಗೆ ಬಂದರು.
ಹ್ಮ್ ಹ್ಮ್ ಹೌದು.
ಮಕ್ಕಳಿಗೆ ಬೇರೆ ಶಾಲೆಗೆ ಹೋಗ್ಬೇಕಾಯ್ತು. ಆ ಕೊರೋನಾದಿಂದ ನಮ್ಮ ಶಾಲೆನೇ, ಯಾಕಂದ್ರೆ ಮತ್ತೆ ಪ್ರೈವೇಟ್ ಶಾಲೆಗೆ ಹೋಗ್ಲಿಕ್ಕೆ ಅವ್ರ ಹತ್ರ ಹಣ ಇಲ್ಲ, ಗೌರ್ಮೆಂಟ್ ಶಾಲೆ ಬರಬೇಕಾಯ್ತು.
ಹಣ ಇಲ್ಲ.
ಈ ಒಂದು ಕಾರಣ ನಾವು ಅಷ್ಟೊಳ್ಳೆ ಎಜುಕೇಷನು ಕೊಡ್ತೇವೆ. ನಿಜವಾಗಿ ನಮ್ಮ ಚಿತ್ತೂರು ಶಾಲೆಯಲ್ಲಿ ಬಾಲಕೃಷ್ಣ ಮಾಸ್ಟರ್ ಅಂತಿದ್ದಾರೆ, ಒಳ್ಳೆ ಮಾಡ್ಕೊಂಡು ಹೋಗ್ತಾರೆ.
ಹಾಂ
ಆಲೂರು ಶಾಲೆಯಲ್ಲಿ ಶಶಿ ಮಾಸ್ಟರ್ ಇದ್ದಾರೆ. ಹಾಗೆ ವಂಡಸೆ ಶಾಲೆ, ಚಿತ್ತೂರು ಹೈಸ್ಕೂಲ್,
ಹ್ಮ್ ಹ್ಮ್
ಚಿತ್ತೂರು ಹೈಸ್ಕೂಲಲ್ಲಿ ನಮ್ಮ ಮಾಸ್ಟರ್ ಇದ್ದಾರೆ. ಈ ಸರ್ತಿ ಅಲ್ಲಿ ಪಿ ಟಿ ಮಾಸ್ಟರ್ ಕೂಡ ಇಲ್ಲ. ಪಿ ಟಿ ಮಾಸ್ಟರ್ ಇಲ್ದಿದ್ರೆ ಇವತ್ತಿನ ನೇಷನಲ್ಲಿ ಇಬ್ಬರು ಮಕ್ಕಳು ಸೆಲೆಕ್ಟ್ ಆಗಿದ್ದಾರೆ.
ಹ್ಮ್ ಹ್ಮ್
ಗ್ರೌಂಡ್ ಅಷ್ಟು ಒಳ್ಳೆ ಆಟದಲ್ಲಿ ಗ್ರೌಂಡ್ ಒಳ್ಳೇದಿದೆ.
ಓಕೆ ಹಾಂ
ನೇಷನಲಲ್ಲಿ ಇಬ್ಬರು ಮಕ್ಕಳು ಬಂದಿದ್ದಾರೆ P T master ಇಲ್ಲದೆ.
okay okay P T master ಇಲ್ಲ.
ಹೌದು, ಅಲ್ಲಿ ಹೆಡ್ ಮಾಸ್ಟರೇ ಕಾರಣ ಇದಕ್ಕೆ.
ಬಹುಶಃ ಅದು ಗೌರ್ಮೆಂಟ್ ಶಾಲೆಗೆ ಇರುವಂಥ ತಾಕತ್ತು ಅಂತ ನಾವು ಅನ್ಕೋಬೋದು ಅಲ್ವಾ?
ತಾಕತ್ ತಾಕತ್ ಅಲ್ಲ, ನಾವೆಲ್ಲ ಓದಿದ್ದು ಗೌರ್ಮೆಂಟ್ ಶಾಲೆನೇ, ನಾವೆಲ್ಲ ಗೌರ್ಮೆಂಟ್ ಶಾಲೆನೇ ಓದಿದ್ದು.
ಹೌದು ಹೌದು.
ಗೌರ್ಮೆಂಟ್ ಶಾಲೆಯೇ ಕರೆಕ್ಟಾದ ಶಾಲೆ.
ಹ್ಮ್ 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 ಹ್ಮ್.
ಈ ಹೌದು, ಈಗ ಸದ್ಯಕ್ಕೆ ಏಳು ಸ್ಕೂಲನ್ನ ನೀವು ತಗೊಂಡು, ಈ ಏಳು ಸ್ಕೂಲನ್ನ ದತ್ತು ತಗೊಳ್ಳೋದಕ್ಕೆ ನಿಮ್ಗೆ ವರ್ಷಕ್ಕೆ ಎಷ್ಟು ಖರ್ಚಾಗುತ್ತೆ?
ಈಗ ಏಳು ಶಿವಲನ್ನು ನಾನು ಶಾಲೆಗೆ ತಗೊಂಡೋಗಿ ತಗೊಂಡಿದ್ದೇನೆ. ಖರ್ಚು ತುಂಬ ಆಗ್ತದೆ.
ಹಾ
ಆ ಅದಕ್ಕೋಸ್ಕರ ನಾನೊಂದು ತಂದೆ ಹೆಸರಲ್ಲಿ ಟ್ರಸ್ಟ್ ಮಾಡಿದ್ದೇನೆ.
ಹಾ ಹಾ
ಟ್ರಸ್ಟ್ ಮಾಡಿ ಅದರಿಂದ ನಡೆಸ್ತಾ ಇದ್ದೇನೆ. ಈಗ ನನಗೊಂದು ನಲವತ್ತೈವತ್ತು ಲಕ್ಷ ಖರ್ಚು ಬರುತ್ತೆ ಅದಕ್ಕೆ ವರ್ಷಕ್ಕೆ.
ಹಾ ಹಾ ಓಕೆ ಓಕೆ ಹಾ ಹಾ ಹ್ಮ್ ಓಕೆ
ಅದು ಟ್ರಸ್ಟ್ ಮೂಲಕ ಹೆಲ್ಪ್ ಮಾಡ್ತಾ ಇದ್ದೇನೆ. ಯಾಕಂತ ಹೇಳಿದರೆ ನಾವು ಮಾಡಿ ನಾನೊಬ್ಬನೇ ಇದು ಮಾಡೋದ್ರಿಂದ ಬೇರೆ ಎಲ್ಲ ಸ್ವಲ್ಪ ಇದು ಮಾಡಿ ಸಹಾಯ ಮಾಡಿದವರೆಲ್ಲ ಒಟ್ಟಿಗೆ ಮಾಡಿ ಒಂದು ಟ್ರಸ್ಟ್ ಅಂತ ಮಾಡಿದ್ದೇನೆ.
ಹ್ಮ್ ಹ್ಮ್
ಯೋಜನೆ ತುಂಬ ಜನ ಹೇಳ್ತಾ ಇದ್ದಾರೆ, ನೀವೇ ಒಂದು ಶಾಲೆ ಮಾಡಿ, ನೀವೊಂದು ದೊಡ್ಡ ಇದು ಮಾಡಿ ಆ ಮಕ್ಕಳಿಗೆ ಸಹಾಯ ಮಾಡಿ ಅಂತ. ಮಾಡಬೇಕನ್ನೋ ಆಲೋಚನೆ ಇದೆ, ಆದರೆ ಸಮಯ ಬರಬೇಕು ಅದಕ್ಕೆ. ಯಾಕಂತ ಹೇಳಿದರೆ ಏಳು ಶಾಲೆಯಲ್ಲೇ ನಿಜವಾಗಿ ನಾನು ತೃಪ್ತಿಯಲ್ಲಿದ್ದೇನೆ. ನನಗೆ ಹೋಟ್ಲು ಮಾಡಿದ್ದಕ್ಕಿಂತ ಹೆಚ್ಚಿಗೆ ತೃಪ್ತಿ ಶಾಲೆ ತೃಪ್ತಿ ಕೊಟ್ಟಿದೆ. ಯಾಕಂದ್ರೆ ನನ್ನಿಂದ ಓದ್ಲಿಕ್ಕೆ ಆಗಿಲ್ಲ, ಒಂದು ಸಾವಿರಾರು ಮಕ್ಕಳಾರು ಓದ್ತಾ ಇದ್ದಾರಲ್ಲ ಅಂತ ಹೇಳೋದು ಅದೇ ಒಂದು ದೊಡ್ಡ ತೃಪ್ತಿ.
ತಿಂಗಳಿಗೆ ಐದು ದೇವಸ್ಥಾನಕ್ಕೆ ಹೋಗ್ತೀರಾ ನೀವು ಅನ್ನೋದನ್ನು ಕೇಳ್ಪಟ್ವಿ. ಯಾವ್ಯಾವ ದೇವಸ್ಥಾನ ಮತ್ತೆ ಯಾಕೆ ಆ ಐದು ದೇವಸ್ಥಾನವನ್ನ ಚೂಸ್ ಮಾಡ್ಕೊಂಡು?
<laughs> ನೋಡಿ, ಅದು ದೊಡ್ಡದೊಂದು ಕಾರಣ. ನಾನು ಹುಟ್ಟಿ ಕೆಲವು ತಿಂಗಳು ಕಣ್ಣು ತೆರೆದಿಲ್ಲ ತೆರೆದಿಲ್ಲ. ನಮ್ಮ ತಾಯಿ ಹಿಂಗ ವೆಂಕಟರಮಣ ಅಂತೇಳಿ ಅವನ ಹೆಸರು ಹೇಳಿ ಕಾಲು ತೊಳೆದು ಅವನ ಮೇಲೆ ಬಿಟ್ಟು, ಆ ದಿವಸದಿಂದ ನಾನು ಚೆನ್ನಾಗಾಗಿದ್ದೆ. ನನ್ನ ಹೆಸರು ಮೊದಲಿನ ಹೆಸರು ವೆಂಕಟರಮಣ ಅಂತ. ನಮ್ಮ ಅಜ್ಜನ ಹೆಸರು ವೆಂಕಟರಮಣ ಆಗಿದ್ರಿಂದ ಆ ಕಾಲದಲ್ಲಿ ಗಂಡನ ಹೆಸರು ಹೇಳ್ತಿರ್ಲಿಲ್ಲ. ವೆಂಕಟರಮಣ ಆದ್ರೇನು, ಕೃಷ್ಣ ಆದ್ರೇನು ಅಂತ ಕೃಷ್ಣ ಅಂತ ಹೆಸರು ಇಟ್ಟರು ನಮ್ಮ ಅಜ್ಜಿ ಅವಾಗ. ಸರಿ, ಇದೇ ಥರ ಆಗ್ತಿತ್ತು, ಇದಾಯಿತು. ನನಗೆ ಒಂದು ಸರ್ತಿ, ಒಂದೆರಡು ಸರ್ತಿ ತಿರುಪತಿಗೆ ಹೋದೆ. ಹೋಗಿ ಒಂದು ದಿವಸ ಅಲ್ಲಿ ರಾತ್ರಿ ಇದ್ದೆ. ಆ ದಿವಸ ಆದ ಅನುಭವ, ಇವತ್ತು ನೀನು ಇದ್ದೆ ಅಂದರೆ ನನ್ನಿಂದ ಪ್ರತಿ ತಿಂಗಳು ನೀನು ಯಾಕೆ ಬರಲ್ಲ ಅಂತ. ಹಾಗೆ ಆಗ ಅಲ್ಲಾಗಿದ ಅವನ ಪ್ರೇರಣೆ ಇರ್ಬೋದು, ಅವನ ಅಶರೀರ ಅಶರೀರವಾಣೆ ಇರ್ಬೋದು, ಏನು ಗೊತ್ತಿಲ್ಲ. ಅಂದು ಆ ದಿವಸದಿಂದ ಡಿಸೈಡ್ ಆಗಿದೆ. ಪ್ರತಿ ತಿಂಗಳು ಇವತ್ತು ಇವತ್ತಿಗೊಂದು ಹದಿನೆಂಟು ವರ್ಷ ಆಯ್ತು. ಹದಿನೆಂಟು ವರ್ಷದಿಂದ ನಾನು ಪ್ರತಿ ತಿಂಗಳು ನಡ್ಕೊಂಡು ಮೇಲೆ ಹೋಗ್ತೇನೆ, ನಡ್ಕೊಂಡು ಮೇಲೆ ಹೋಗ್ತೇನೆ, ದರ್ಶನ ಮಾಡ್ಕೊಂಡು ಬರ್ತೇನೆ. ಎರಡನೇ ಕಾಶಿ, ಕಾಶಿಗೆ ಪ್ರತಿ ಅಮಾವಾಸ್ಯೆಗೆ ಹೋಗ್ತೇನೆ. ಅದೇನೋ ನನಗೆ ಹೋಗ್ಬೇಕು ಅನ್ನಿಸ್ತು, ಇದೊಂದು ಪ್ರೇರಣೆ ಅಲ್ಲ, ಯಾವುದೂ ಅಲ್ಲ. ಫಸ್ಟ್ ಒಂದು ಸರ್ತಿ ನಾವೆಲ್ಲ ಫ್ಯಾಮ್ಲಿ ಹೋಯ್ತು. ಹೋದಾಗ ವರ್ಷಕ್ಕೊಂದು ಸರ್ತಿ ಹೋಗ್ತಿದ್ದೆ. ಮತ್ತು ಅದನ್ನು ಪ್ರತಿ ಅಮಾವಾಸ್ಯೆಗೆ ಹೋಗ್ಬೇಕನ್ನೋ ಅನಿಸ್ತು, ಹೋಗಿದ್ದೇನೆ. ಮಾರಣಕಟ್ಟೆ ನಮ್ಮದೇ ದೇವಸ್ಥಾನ. ಇಲ್ಲಿಗೆ ವರ್ಷ ತಿಂಗಳಿಗೆ ನಾಲ್ಕೈದು ಸರ್ತಿಯೂ ಬರ್ಬೋದು, ಹತ್ತು ಸರ್ತಿಯೂ ಬರ್ಬೋದು. ಇಲ್ಲಿಗೆ ಪ್ರತಿ ತಿಂಗಳು ಬರ್ತೇನೆ. ಹಾಗೆ ಬಂದಾಗ ಕೊಲ್ಲೂರೊಂದು ಹೋಗಿ ಬರ್ತೇನೆ. ಇದಾದ ನಮ್ಮ ಹೈದರಾಬಾದಿಂದ ಒಂದು ಐವತ್ತು ಕಿಲೋಮೀಟರ್ ಅರವತ್ತು ಕಿಲೋಮೀಟರ್ ದೂರದಲ್ಲಿ ಒಂದು ಉದ್ಭವ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಇತ್ತು. ಇದಕ್ಕೂ ಪ್ರತಿ ತಿಂಗಳು ನಾನು ಹೋಗ್ತೇನೆ. ಹೌದು, ಯಾಕಂತ ಹೇಳಿದ್ರೆ ನಂಗೆ ಅದು ಅದು ಇವತ್ತು ಈ ಮಧ್ಯ ನಮ್ಮ ಕೆ ಸಿ ಅವರವರು ಭಾರಿ ಡೆವಲಪ್ ಮಾಡಿ ಭಾರಿ ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಶಿಲಾಮಯ ಮಾಡಿ.
ಆ ಚಿನ್ನದ ಶಿಖರ ಮಾಡಿ ಭಾರಿ ಒಳ್ಳೆ ಮಾಡಿದ್ದಾರೆ ಈಗ. ಆದರೆ ಚೆನ್ನಾಗಿಲ್ದಿದ್ದಲ್ಲೂ ನಾನು ಹೋಗ್ತಿದ್ದೆ, ಆವಾಗ ಅದೊಂದು ಹೋಗ್ಬೇಕನ್ನಿಸ್ತು ಹೋಗ್ತಾ ಇದ್ದೇನೆ.
ಸೊ ಇಷ್ಟೆಲ್ಲ ಸಾಧನೆಗಳು ಅಥವಾ ನಿಮ್ಮ ಒಂದು ಬದುಕಿನ ಮಜಲನ್ನು ತಗೊಂಡ್ರೆ ಪ್ರತಿದಿನ ಒಂದು ಘಟ್ಟವನ್ನು ಹತ್ಕೊಂಡು ಬಂದಿದ್ದೀರಾ. ಈಗ ನಿಮ್ಮ ಮನೆಯಲ್ಲೂ ಕೂಡ ತುಂಬಾ ಜನ ಊಟಕ್ಕಿರ್ತಾರೆ. ಆ ಮಂಜರು ಇಲ್ಲಿಗೆ ಬಂದ್ರು ಅಂತ ಹೇಳಿದ್ರೆ ಮನೆಗೆ ಒಂದಿಷ್ಟು ಜನ ಬಂದು ಹೋಗ್ತಾರೆ. ಆಮೇಲೆ ಎಲ್ಲೇ ಊಟ ಉಪಚಾರ ಆದ್ರೂ ಕೂಡ ಮಂಜರದೊಂದು ಸೇವೆ ಇರುತ್ತಲ್ಲಿ ಅನ್ನೋದನ್ನೆಲ್ಲ ನಾನು ಈ ಭಾಗದಲ್ಲಿ ಕೇಳಿದ್ದೆ. ಸೊ ಈಗೇನೋ ಒಂದು ಸ್ಪೆಷಲ್ ಆಗಿ ಅರವತ್ತರ ಏನೋ ಒಂದು ಗಡಿಯನ್ನ ದಾಟಿದ್ದೀರಾ, ಅದಕ್ಕೊಂದು ಶಾಂತಿಯನ್ನ ಮಾಡ್ತಿದ್ದೀರಾ ಅನ್ನೋದನ್ನು ಕೂಡ ನಾವು ಕೇಳ್ಪಟ್ವಿ. ಏನಿದರ ಗುಟ್ಟು ಅಂತ?
ಇದ್ರ ಗುಟ್ಟಂದ್ರೆ ಮನುಷ್ಯನ ನೋಡಿ ಅರುವತ್ತು ಅನ್ನೋದೊಂದು ಗಡಿ. ಅದೇ ಹೇಳಿದ್ದಲ್ಲ, ನೂರಿಪ್ಪತ್ತು ವರ್ಷ ಬದುಕೋದು, ಅರುವತ್ತಂದ್ರೆ ಅರ್ಧ ಆಯ್ತು. ಅರ್ಧ ಆದಾಗ ನಿಮ್ಮ ಗೌರ್ಮೆಂಟ್ ಜಾಬಿನಲ್ಲಿ ಎಲ್ಲ central government state government retired ಆಗಬೇಕು. ರಿಟೈರ್ಡ್ ಆದ ಆದ ಮೇಲೆ ಕಾರಣ ಏನಂತೇಳಿದರೆ ಅರುವತ್ತು ವರ್ಷ ಆಯ್ತು. ಅರುವತ್ತು ವರ್ಷ ಆದ ಕೂಡಲೇ ಒಂದು ಸೃಷ್ಟಿಪೂರ್ತಿ ಅಂತ ಮಾಡ್ಕೊಳ್ಬೇಕು, ಯಾರೇ ಆಗಿರಲಿ. ಸೃಷ್ಟಿಪೂರ್ತಿ ಮಾಡಿಕೊಂಡ್ರೆ ಉಳಿದ ನೂರಿಪ್ಪತ್ತು ವರ್ಷ ಅಂತ ಹೇಳ್ತಾರೆ, ಅವ್ನು ಎಷ್ಟು ವರ್ಷ ಬದುಕ್ತಾನೋ ಗೊತ್ತಿಲ್ಲ, ಅಲ್ಲಿಗೊಂದು ಶ್ರೇಯಸ್ಸು ಅಂತ ಅರುವತ್ತರ ಗಡಿ. ಹಾಗೆ ಅದನ್ನು ರಾಜರ ಕಾಲದಿಂದ ಇತ್ತಿದ್ದು. ರಾಜರ ಕಾಲದಲ್ಲಿ ಅರುವತ್ತು ವರ್ಷಕ್ಕೆ ಸೃಷ್ಟಿಪೂರ್ತಿ ಮಾಡಿಕೊಂಡು ಮಕ್ಕಳಿಗೆ ಪಟ್ಟಾಭಿಷೇಕ, ಯಾರಿಗಾರು ಒಬ್ರು ಹೆಣ್ಣಿರ್ಲಿ ಗಂಡಿರ್ಲಿ ಪಟ್ಟಾಭಿಷೇಕ ಮಾಡಿ ವಾನಪ್ರಸ್ಥ ಅಂತ ಹೋಗ್ತಿದ್ರು. ಗಯನೋ ಪ್ರಯಾಗನೋ ಕಾಶಿಲೋ ಎಲ್ಲೋ ಶೇಷ ಜೀವಿತವನ್ನು ಕಳೆದು ಅಲ್ಲೇ ಇದು ಮಾಡ್ತಿದ್ರು. ಇವತ್ತು ಯಾರು ವಾನಪ್ರಸ್ಥಕ್ಕೆ ಹೋಗೋರಿಲ್ಲ, ಎಂಬತ್ತು ವರ್ಷ ಆದರೂ ಕುರ್ಚಿ ಬಿಡುವುದಿಲ್ಲ. ಯಾಕಂತ ಹೇಳಿದ್ರೆ ಅವ್ರಿಗೆ ಅಧಿಕಾರ ಬೇಕು. ಹಾಗಾಗಿ ನಮ್ದೀಗ ಅರವತ್ತು ಫುಲ್ಲಾಗಿದೆ. ನಮ್ದೇನೋ ಎಲ್ಲ ನಮ್ಮ ಮನೆಯವರೆಲ್ಲ ಸೇರಿ ಒಂದು ಅರವತ್ತರದ್ದೊಂದು ಮಾಡ್ಬೇಕಂತೇಳಿ ಹೊರಟಿದ್ದಾರೆ. ಅದೀಗ ನಾಡ್ದು ಇಪ್ಪತ್ತಾರನೇ ತಾರೀಕು ಇಟ್ಕೊಂಡಿದ್ದೇವೆ. ಹಾಗೆ ಅದಕ್ಕಾಗಿ ನಮ್ಮ ದೇವಸ್ಥಾನದಲ್ಲಿ ನಮ್ಮ ಮಾರಣಕಟ್ಟೆ ಬ್ರಹ್ಮಲಿಂಗ ಬಿಟ್ಟು ಇನ್ಯಾರಿಲ್ಲ, ಒಂದು ಅನ್ನದಾನ ಅಲ್ಲಿ ಪ್ರಾರಂಭ ಮಾಡಿದ್ದೇವೆ, ಇಟ್ಟಿದ್ದೇವೆ.
ಖುಷಿ ಆಯ್ತು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ಸುಮಾರು ವಿಚಾರಗಳನ್ನು ಹಂಚಿಕೊಂಡ್ರಿ, ಯುವಕರಿಗೆಲ್ಲ ಒಂದು ಮಾದರಿಯಾಗುವ ಮಾತುಗಳನ್ನು ಕೂಡ ಆಡಿದ್ರಿ. ಸೊ ನಿಮ್ಗೆ ಏನ್ ಅನಿಸ್ತು ಸರ್ ನಮ್ಮ ಕಾರ್ಯಕ್ರಮ?
ಇಲ್ಲ, ನಿಮ್ಮದು ನಿಜವಾಗಿ ನನಗೆ, ನಾನು ನಿಮ್ಮದು ಚಾನಲ್ ನೋಡಿದ್ದೇನೆ, ಆದರೆ ನಮ್ಮೂರವರೇ ಆದ್ರಿಂದ ನಿಮ್ಮ ಬ್ರದರ್ ನಿಮ್ಮ ಅಣ್ಣ ಎಲ್ಲ ಪರಿಚಯ ಇದ್ರು, ಆದರೆ ನೀವು ನಮ್ಮನ್ನು ಮೀಟ್ ಆಗಿದ್ದು ಕಡಿಮೆ. ಆದ್ರಿಂದ ಇವತ್ತು ನೀವು ಬಂದು ನಮ್ಮದೊಂದು ಇಂಟರ್ವ್ಯೂ ತಗೊಂಡ್ರಿ, ತುಂಬ ಖುಷಿ ಆಯಿತು. ಯಾಕಂತ ಹೇಳಿದರೆ ನಮ್ಮೂರಲ್ಲಿ ನಮ್ಮೂರೇ ಬೆಂಗಳೂರಿಗೆ ಹೋಗಿ ಇಷ್ಟೊ ಒಂದು Studio ಇಟ್ಕೊಂಡು ಇಷ್ಟೊಂದು ಒಳ್ಳೆ ಕಾರ್ಯಕ್ರಮ ನೀವು ಮಾಡ್ತಾ ಇದ್ರಿ. ಹಾಂ, ಎಷ್ಟೋ ಜನ ಯಕ್ಷಗಾನ ಕಲಾವಿದರು, ನನಗಂದರೆ ಯಕ್ಷಗಾನ ಅಂತ ಹೇಳಿದ್ರೆ ತುಂಬ ಇಷ್ಟ. ಎಷ್ಟೋ ಜನ ಕ ಯಕ್ಷಗಾನ ಕಲಾವಿದರನ್ನ ನಾನು ಆದಷ್ಟು ಅವರನ್ನು ಇದು ಮಾಡ್ತಾ ಇದ್ದೇನೆ. ಹಾಗೆ ಹೈದರಾಬಾದಿಗೂ ಕರೆಸಿ ಯಕ್ಷಗಾನವನ್ನು ಮಾಡಿಸ್ತಾ ಇದ್ದೇನೆ. ನೀವು ಇಂಥ ಕಲಾವಿದರನ್ನು ಅವರಿಂದ ಇಂಟ್ರಿ ತಗೊಂಡು ಅವರದ್ದು ಬೇರೆ ಬೇರೆಯವರದ್ದು ಎಲ್ಲವರದ್ದು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಆದ್ದರಿಂದ ನಿಮಗೆ ಬ್ರಹ್ಮಲಿಂಗೇಶ್ವರ ಒಳ್ಳೇದು ಮಾಡಲಿ, ನಿಮ್ಮ ಚಾನಲ್ ಇನ್ನೂ ಉದ್ಧಾರ ಆಗಲಿ ಅಂತ ಹೇಳ್ತಾ ನನ್ನೆರಡು ಮಾತು ಇಲ್ಲಿಗೆ ಮುಗಿಸ್ತೇನೆ.